ಕಲ್ಯಾಣದ ಬಗ್ಗೆ ಚರ್ಚೆಗಳು ದೇಶದಾಗ ನಡೆದೇ ನಡೆದಿತ್ತು ನಿಮ್ಮಂತವರು ಊಹೆಗಳು ಅಜಂಪ್ಷನ್ ಪ್ರಜಂಪ್ಷನ್ ಎಲ್ಲ ಏನೋ ಮಸಾಲೆ ಹಾಕಿ ಕೊಡ್ತೀರಿ ಸಮಸ್ಯೆಗಳಿದಾವೆ ನಾನು ಸಮಸ್ಯೆಗಳು ಇಲ್ದೇನೆ ಸುಮ್ಮನೆ ಹುಚ್ಚಿನಂಗೆ ರಾಜೀನಾಮೆ ಸಮಸ್ಯೆಗಳಿದಾವೆ ಮುಖ್ಯಮಂತ್ರಿ ಹತ್ರ ಕೇಳಿದ್ರೆ ಚರ್ಚೆ ತಾವು ಏನೇ ಇದ್ರು ನೇರವಾಗಿ ಅಂದ್ರೆ ಯಾವಾಗಲೂ ಇದ್ರೂ ಪತ್ರ ಬರೋದು ಅಂತ ಗಮನ ತರ್ತಿದ್ರಿ ಹಿಂದೆ ಕೂಡ ಸಾಕಷ್ಟು ಬಾರಿ ಸಲ ಹೇಳಿದ್ದೆ ಇನ್ನ ಇದು ಎರಡನೇ ಪತ್ರ ಪಾಪ ಅವರು ಒತ್ತಡದಲ್ಲಿದ್ದಾರೆ ಆ ಮೂಡ ಹಗರಣ ಮತ್ತೊಂದು ಮತ್ತೊಂದು ಬಜೆಟ್ಟು ಆದರೆ ಅವ್ರಿಗೆ ಹೇಳಿ ನಾನು ನಿಮ್ಮ ಆತ್ಮೀಯ ಸ್ನೇಹಿತನಾಗಿ ನಾ ಮುಂದೆ ಕೊನೆಯವರು ಉಳಿತೀನಿ ಅಂತ ಹೇಳಿದ್ದೆ ನಾನು ಯಾವತ್ತೂ ರಾಜೀನಾಮೆ ಕೊಡಬೇಕು ಅಂತ ಹಿಂದೆ ನಿರ್ಧಾರ ಮಾಡಿದ್ದೆ ಅದು ರಾಜ್ಯಪಾಲರ ಒಂದು ತೂಗುಗತ್ತಿ ಅದು ಮೇಲೆ ಇತ್ತಲ್ಲ ಡಿಸ್ಕ್ವಾಲಿಫಿಕೇಷನ್ ಆಫ್ ಮೆಂಬರ್ಶಿಪ್ ಆಫೀಸ್ ಆಫ್ ಪ್ರಾಫಿಟ್ ಅದು ಕ್ಲಿಯರ್ ಅಲ್ಲಿಂದ ಅಂತ ಕಾಯ್ತಿದ್ದೆ ಕ್ಲಿಯರ್ ಆಯಿತು ಅದು ಅಸಮಾಧಾನ ಏನಿಲ್ಲ ಸುಮ್ಮನೆ ಕೆಲವರು ನೀವು ಸುದ್ದಿ ಸಿಗಲಾದ್ರೆ ಸುದ್ದಿಗಳು ಸೃಷ್ಟಿ ಮಾಡ್ತೀರಿ ಅಸಮಾಧಾನ ಯಾವ ಬಗ್ಗೆನೂ ಇಲ್ಲ ನಾನು ಏನು ಹೇಳಬೇಕು ಅದನ್ನು ಮುಖ್ಯಮಂತ್ರಿಗೆ ಎಲ್ಲ ಆಗಿ ಕರಿದ್ದೀನಿ ಮುಖ್ಯಮಂತ್ರಿ ಏನು ನಿನ್ನೆ ಮೈಸೂರಲ್ಲಿ ಹೇಳಿದಾರೆ ಮಾತಾಡ್ತೀನಿ ಮಾತಾಡ್ತೀನಿ ಆಫೀಸ್ ಆಫ್ ಪ್ರಾಫಿಟ್ ತಪ್ಪೇನಾಯಿತು ನಾವು ಶಾಸಕರಾಗಿದ್ದೀವಿ ಆ ಹುದ್ದೆ ಅಲಂಕರಿಸಿದರೆ ಆಫೀಸ್ ಆಫ್ ಪ್ರಾಫಿಟ್ ಆಗ್ತದೆ ಅದು ಡಿಸ್ಕ್ವಾಲಿಫಿಕೇಶನ್ ಅಟ್ರಾಕ್ಟ್ ಆಗ್ತದೆ ಹಿಂದೆ ರಾಮಕೃಷ್ಣ ಹಿಂದೆ ಅವನು ಬಸವರಗುಡಿ ಎಮ್ ಎಲ್ ಎರು ಅವರು ಹಿಂದೆ ವಿ ಪಿ ಸಿಂಗ್ ಪ್ಲಾನಿಂಗ್ ಕಮಿಷನ್ದು ವೈಸ್ ಚೇರ್ಮನ್ ಮಾಡಿದ್ರು ಎಲ್ಲಿ ಅವಾಗ ಆಫೀಸರ್ ಪ್ರಾಫಿಟ್ ಆಕ್ಟ್ರಾಕ್ಟ್ ಆಯಿತು ಹಾಕೊಟ್ಟು ಆಗ್ಯಾವ ಇನ್ನು ಸೋನಿಯಾ ಗಾಂಧಿ ಹೋಮ್ ಆಗಿತ್ತು ಆಫೀಸರ್ ಆಫ್ ಪ್ರಾಫಿಟ್ ಪನ್ನೊರು ಇದ್ದಾರೆ ಸರ್ ಹಾಂ ಪನ್ನೊಂಡ್ ಅವರು ಅಮೆಂಡ್ಮೆಂಟ್ ಆಗ್ಯಾರ ಇದು ನಮ್ಮ ಕೇಸಲ್ಲಿ ಅಮೆಂಡ್ಮೆಂಟ್ ಆಗಿದ್ದಿಲ್ಲ ಆಮೇಲೆ ಅಸೆಂಬ್ಲಿಂದ ಎರಡು ಸಲ ಅಮೆಂಡ್ಮೆಂಟ್ ಮಾಡೋದು ರಾಜ್ಯಪಾಲರು ಅಧ್ಯಕ್ಷರಾಕಿರಲಿಲ್ಲ ಹಾಕಿದ್ರು ಅವನ್ನೇ